ಮೀರಕಲ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ. ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟಿಸಿದ ಮಹಿಳೆಯರು. ಹುಲಸೂರು. ಕಳೆದ 2 ತಿಂಗಳಿನಿಂದ ಕುಡಿಯುವ ನೀರು ಇಲ್ಲದೆ ಕೊಡ ಹಿಡಿದು ಪಕ್ಕದ ತೋಟಗಳಿಗೆ ಅಲುದಾಡುವಂತಹ ಪರಿಸ್ಥಿತಿ ತಾಲೂಕಿನ ಮೀರಕಲ್ ಗ್ರಾಮದಲ್ಲಿ ನಿರ್ಮಾಣಗೊಂಡಿದೆ. ಅಕ್ಕ ಪಕ್ಕದ ಬಾವಿಗಳು ಬತ್ತಿ ಹೋಗಿವೆ. ನೀರಿಗಾಗಿ ಬಿಸಿಲನ್ನು ಲೆಕ್ಕಿಸದೆ ಮಕ್ಕಳೊಂದಿಗೆ ಮಹಿಳೆಯರು ತುಂಬಾ ತೊಂದರೆ ಅನುಭವಿಸುತ್ತಿರುವುದು ಕಂಡುಬಂತು. ಮಹಾರಾಷ್ಟ್ರ ಗಡಿ ಭಾಗದ ತಾಲೂಕಿನ ಮೀರಕಲ ಗ್ರಾಮದ ವಾರ್ಡ್ ನಂ. 4ರಲ್ಲಿನ ಮಹಿಳೆಯರು ಮಕ್ಕಳು ರೊಚ್ಚಿಗೆದ್ದು ಸೋಮವಾರ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಖಾಲಿ ಕೊಡಗಳೊಂದಿಗೆ ಪ್ರತಿಭಟನೆ ಮಾಡಿರುವ ಪ್ರಸಂಗ ಜರುಗಿದೆ. ಅನಿತಾ ಸೂರ್ಯವಂಶಿ ಹಾಗೂ ದೊಂಡುಬಾಯಿ ಶಿಂದೆ ಮಾತನಾಡಿ, ನಮ್ಮ ಬಡಾವಣೆಯಲ್ಲಿ ಕಳೆದ 2 ತಿಂಗಳಿನಿಂದ ನೀರು ಇಲ್ಲ. ನಾವು ಎಷ್ಟೇ ಸಾರಿ ಗ್ರಾಮ ಪಂಚಾಯಿತಿಗೆ ಬಂದು ತಿಳಿಸಿದರೂ ಸಹ ಗ್ರಾಪಂ ಸದಸ್ಯರು ಹಾಗೂ ಪಿಡಿಒ ಯಾವುದೇ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಲ್ಲ. ಕಳೆದ ಕೆಲ ದಿನಗಳ ಹಿಂದೆ ಗ್ರಾಮ ಪಂಚಾಯಿತಿ ಹಿಂಬದಿಯ ವಾರ್ಡ್ ನಂ. 4ರಲ್ಲಿ 600 ಅಡಿ ಆಳವಾದ ಹೊಸ ಕೊಳವೆ ಬಾವಿ ಕೊರೆಯಲಾಗಿದೆ. ಆದರೆ ಅದರಲ್ಲಿ 300 ಅಡಿ ಮಾತ್ರ ಪೈಪು ಬಿಟ್ಟಿದ್ದರಿಂದ ನೀರು ಬರುತ್ತಿಲ್ಲ. ನಮ್ಮ ಸಮಸ್ಯೆಗೆ ಯಾರೂ ಸ್ಪಂದಿಸುತ್ತಿಲ್ಲ. ಬೇಗನೆ ನೀರಿನ ಸಮಸ್ಯೆ ಬಗ್ಗೆ ಹರಿಸದಿದ್ದಲ್ಲಿ ತಾಲೂಕು ಪಂಚಾಯಿತಿಗೆ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಸಿದ್ದಾರೆ. ನಮ್ಮ ಬಡಾವಣೆಗೆ ಸರಬರಾಜು ಆಗುವ ಹಳೆ ಕೊಳವೆ ಬಾವಿಯ ಕೆಟ್ಟು ಹೋಗಿ ತಿಂಗಳುಗಳೇ ಕಳೆದರೂ ಸಹ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ಅವರು ದುರಸ್ತಿ ಮಾಡುವ ಮನಸ್ಸು ಮಾಡುತ್ತಿಲ್ಲ. ಕೈಲಾದವರು ಹೇಗೋ ಮಾಡಿ ಬೇರೆ ಕಡೆಯಿಂದ ನೀರು ತರುತ್ತಾರೆ. ನಾವು ನಿರ್ಗತಿಕರು, ನಮಗೆ ನೀರು ಯಾರು ತಂದು ಕೊಡುತ್ತಾರೆ? ಬೇರೆ ಗ್ರಾಮದಲ್ಲಿ ನೀರಿನ ಸೌಲಭ್ಯ ಸಾಕಷ್ಟು ಇದೆ. ನಮ್ಮಲ್ಲಿ ಉದ್ದೇಶಪೂರ್ವಕವಾಗಿ ನೀರಿನ ವ್ಯವಸ್ಥೆ ಮಾಡುತ್ತಿಲ್ಲ ಎಂದು ಗ್ರಾಪಂ ವಿರುದ್ಧ ವೃದ್ಧೆ ಲಕ್ಷ್ಮೀಬಾಯಿ ಬೇಲೂರೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ತಿಳಿಯುತ್ತಿದ್ದಂತೆ ಪಿಡಿಒ ರಮೇಶ ಮೇಲಿಂದಕರ, ಗ್ರಾಮ ಪಂಚಾಯತ್ ಸದಸ್ಯ ಸತೀಶ ಪಾಟೀಲ, ಅರ್ಜುನ್ ಲಂಬೆ ಭೇಟಿ ನೀಡಿ ನಮಗೆ ಯಾವುದೇ ಮಾಹಿತಿ ಇಲ್ಲದೆ ಸ್ಥಳೀಯ ಮಹಿಳೆಯರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿದ್ದಾರೆ. ನೀರಿನ ಸಮಸ್ಯೆ ಇದ್ದರೆ ಲಿಖಿತ ರೂಪದಲ್ಲಿ ಅರ್ಜಿ ಬರೆದು ಕೊಡಬೇಕು ಎಂದು ಪ್ರತಿಭಟನಾಕಾರರಿಗೆ ಪಿಡಿಒ ಹೇಳುತ್ತಿದ್ದಂತೆ ಪ್ರತಿಭಟನೆಕಾರರು ರೊಚ್ಚಿಗೆದ್ದು ನಿಮಗೆ ಸಾಕಷ್ಟು ಸಾರಿ ತಿಳಿಸಿದ್ದೇವೆ, ತಾವು ಉದ್ದೇಶಪೂರ್ವಕವಾಗಿ ನೀರಿನ ಸಮಸ್ಯೆ ಬಗೆಹರಿಸುತ್ತಿಲ್ಲ ಎಂದು ಕಿಡಿಕಾರಿದರು. ಪಿಡಿಒ ಹಾಗೂ ಕೆಲ ಗ್ರಾಮ ಪಂಚಾಯತ್ ಸದಸ್ಯರು ಕೇವಲ 2 ದಿನದಲ್ಲಿ ನೀರಿನ ವ್ಯವಸ್ಥೆ ಬಗೆಹರಿಸುತ್ತೇವೆ ಎಂದು ಭರವಸೆ ನೀಡಿದ ನಂತರ ಮಹಿಳೆಯರು ಮಧ್ಯಾಹ್ನ 1 ಗಂಟೆಗೆ ತಾವು ಹಾಕಿರುವ ಬೀಗ ತೆಗೆದು ಅವರಿಗೆ ಅನುವು ಮಾಡಿಕೊಟ್ಟರು. ಅನಿತಾ ಸೂರ್ಯವಂಶಿ, ದೊಂಡುಬಾಯಿ ಶಿಂದೆ, ವಂದನಾ ಸೂರ್ಯವಂಶಿ, ಲಕ್ಷ್ಮೀಬಾಯಿ ಬೇಲೂರೆ, ಧನುಬಾಯಿ ಸೂರ್ಯವಂಶಿ, ಕೌಸಲ್ಯಬಾಯಿ ಸೂರ್ಯವಂಶಿ, ರೇಖಾ ನವನಾಥ, ಮಂಗಲಬಾಯಿ ಸೂರ್ಯವಂಶಿ, ಕವಿತಾ ಸೂರ್ಯವಂಶಿ, ಸಂತೋಷ ಬಿರಾದಾರ, ಶಿರೀಷ ಕುಮು ಪಾಟೀಲ, ರಾಜಕುಮಾರ್ ಸೂರ್ಯವಂಶಿ, ನಾಗೇಶ ಮದ್ನೆ ಸೇರಿದಂತೆ ಅನೇಕರು ಹಾಜರಿದ್ದರು.
ಇವ್ರು ಹೆಂಗ್ ಮಾತು, ಇವ್ರು.
ಯಾವ್ರದವ್ರು ಇದ್ರಿ?
ಮಿರ್ಕಲ್.
ಹಾ, ನೀವು ಕೀಲಿ ಯಾಕೆ ಹಾಕಿರಿ ಗ್ರಾಮ ಪಂಚಾಯತ್?
ಈಗ ನೀರಿಲ್ರಿ ಸರ್, ನಮಗ್ ಏನ್ ಮಾಡ್ಬೇಕು ನಾವು?
ಎಷ್ಟ್ ದಿನ ಆಯ್ತು ನೀರಿಲ್ಲ?
ಈಗ ಎಂದಾತು ಎಳ ಮಸಿ ಹಿಡಿದ ಕಸಿ ನೀರಿಲ್ಲ ನಮಗ್.
ಮತ್ತೆ ಹ್ಯಾಂಗ್ ಮಾಡತ್ತೀರಿ?
ಹಂಗೆ ಮಾಡ್ತೀವಿ, ಎಲ್ಲಿಂದ ಎಲ್ಲಿಂದ ತರ್ತೀವಿ, ಇದು ಮಾಡಿ ಕಸಿ. ಆ ಗಲ್ಲಿಗೆ ನೀರು, ಈ ಗಲ್ಲಿಗೆ ನೀರು, ಇನ್ನು ಗಲ್ಲಿಗೆ ನೀರಿಲ್ಲ.
ಎಲ್ಲಿಂದ ಈಗ ಗ್ರಾಮ ಪಂಚಾಯತ್ನವ್ರಿಗೆ ಹೇಳಿಲ್ಲ ನೀವು?
ಹೇಳ್ತೇವ್.
ಏನಂದ್ರು?
ನಿಂದ್ರಿ ನಿಂದ್ರಿ ಕುಡ್ತೇವ್, ನಿಮಗೇನ್ ಮಾಡ್ದ ಅಲ್ಲಿ ಬೋರ್ ಹೊಡೆದಿದ್ದೆ ತಂದು ಕೊಡ್ತೇವ್ ಅನ್ಲತ್ತಾರ ನಮಗ್.
ಹಾ, ಈಗ ಇವತ್ತು ಸೋಮವಾರ ಮುಂಜಾನೆ ಎಷ್ಟಕ್ಕೆ ಹಾಕಿರಿ ಕೀಲಿ?
10ಕ್ಕೆ ಹಾಕಿದೇವು.
10ಕ್ಕೆ ಹಾಕಿರಿ, ಈಗ 12 ಆಗ್ಯಾದ. ನೀವು ಪಂಚಾಯತ್ದವ್ರು ಯಾರು ಬಂದಿಲ್ಲ?
ಬಂದು ಒಳಗಿದ್ರು ಯಾರು ಇಬ್ಬರು. ಹೊರಗ್ ನಡ್ರಿ ಅಂದ್ರು. ಅವ್ರು ಅದು ಹೊರಗಾಗ ನಾವು ಕಿಲಿ ಹಾಕ್ದೇವು.
ಹಾ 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 ಈಗ ಅವ್ರು ನೀರ್ ಮಾಡಿದೇವು, ನಿಮಗ್ ನೀರ್ ಮಾಡ್ತೇವಲ್ಲ ಹತ್ರಲ್ಲ, ಹ್ಯಾಂಗ್ ಮಾಡ್ತೀರಿ?
ಹಿಂಗೋ ಹಂಗೆ ಅಂತಾರ ಅವ್ರು.
ಹಾ ಹಾ
ಈಗ ರೋಡ್ ಹೊಡ್ಲತ್ತ, ಮತ್ತೆ ಈಗ ರೋಡ್ ಹೊಡಿದ ನಿಮ್ ಮನ್ಯಾಗ ಕೊಡ್ತಾವ ನೀರ್ ಅನ್ಲತ್ತಾರ ಈಗ.
ಹಾ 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 ಹಾ
ಅದು ಬರತನ ಖರೆ ಇಲ್ಲ.
ಹಾ ಹಾ ಠೀಕ್ ಅದ, ಠೀಕ್, ಓಕೆ.
ನಂದ್ರ ಮನಿ ಇಲ್ಲದ ನೋಡ್ರಿ ಪಂಚಾಯತ್ ಹಿಂದೆ.
ಹಾ, ಅಂದ್ರೆ ಬಿ ನೀರ್
ಇಂದ ಎಲ್ಲರಿಗ್ ನಾ ಕಾಲ್ ಬಿದ್ದ ನೋಡ್ರಿ ಸರ್.
ಹಾ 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 ಅಂದ್ರೆ ಬಿ ಮಾಡಲ್ರು?
ನಮಗ್ ನೀರಿಲ್ಲ. ಮಾಡಲ್ಲ. ಮನ್ ಏನ್ರ ಮಾಡ್ಲಕ ನಮ್ ಮಂಥನ ಬರ್ತಾರ, ಮತ್ ಓಡ್ಕತ್ ಬರ್ತಾರ.
ಎದ್ರ ಸಲಕ ಓಟ್ ಹಾಕ?
ಯಾಕಂದ್ರೆ ಓಟ್ ಹಾಕ್ಲಾಕ.
ಹಾ ಹಾ ಅವ್ರಿಗೆ.